ಓ, ಬಂದ್ರಾ? ಬನ್ನಿ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೊನೆಯ ದಿನ ಇವತ್ತು. ಎಲ್ಲರೂ ಚೆನ್ನಾಗೇ ಇದೀರೋ ಇಲ್ಲ ಗೊತ್ತಿಲ್ಲ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಗೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದರಾಗೆ ಚೆನ್ನಾಗಿ ಬಾಳಿ ಬದುಕಿ, ಆಯ್ತಾ? ಇವತ್ತು ನಾವು ನ್ಯೂ ಇಯರ್ ಪಾರ್ಟಿ ಮಾಡೋಣ ಅನ್ಕೊಂಡಿದೀವಿ. ನೋಡೋಣ ಬನ್ನಿ ಏನಾಗ್ತತೆ.
ಲೇ ಮಂಜ, ನಾಳೆ ಹೊಸ ವರ್ಷ ಐತಲ್ಲ, ಅದಕ್ಕೆ ನಾವು ಏನ್ ಮಾಡೋಣ ಹೇಳ? ಪಾರ್ಟಿ ಮಾಡೋಣ?
ಏ ಮಂಜನ್ನೊಬ್ಬನ ಏನು ಕೇಳ್ತೀಯ? ನಾವು ಮಾಡನ್ಕೊಂಡ್ರೆ ಎಲ್ಲರೂ ಎಲ್ಲರೂ ದುಡ್ಡು ಹಾಕಿ ಇಷ್ಟಿಷ್ಟಂತ ಪಾರ್ಟಿ ಮಾಡೋಣ್ರಿ.
ಹ್ಞೂ ಕಣ, ಎಲ್ಲರಿಗೂ ಹೇಳ್ಬಿಡು, ಹ್ಮ್. ಎಲ್ಲರೂ ಪಾರ್ಟಿ ಮಾಡೋಣ್ರಿ ಹೊಸ ವರ್ಷಕ್ಕೆ.
ಲೇ, ದುಡ್ಡು ಹಾಕ್ಬೇಕಾ? ನನ್ನ ಹತ್ರ ದುಡ್ಡಿಲ್ಲ ಕಣಲೇ.
ಹ್ಞೂ ಹೌದಾರಪ್ಪ, ನಮ್ಮ ಹತ್ರನೂ ಇದಾವೆ ದುಡ್ಡುಗಳು. ನಮ್ಮ ಮನೆಗೆ ಇಸ್ಕೊಂಬರ್ಬೇಕಂಟ್ರ ಎಲ್ಲರೂ ಹೋಗಿ.
ಹ್ಞೂ ಕಣ, ನಾನು ನಮ್ಮ ಅಮ್ಮನ ಕೇಳಿ ಇಸ್ಕೊಂಬರ್ತೀನಿ ಪಾರ್ಟಿ ಮಾಡೋಕ್ಕೆ, ಅದನ್ನ ಹೊಸ ವರ್ಷಕ್ಕೆ ಕೊಡಮ್ಮ ಅಂತ.
ಹ್ಞೂನಪ್ಪ, ನಾನು ನಮ್ಮ ಅಪ್ಪನ ಕೇಳಿ ಇಸ್ಕೊಂಬರ್ತೀನಿ. ಹುಡುಗರೆಲ್ಲ ಹೊಸ ವರ್ಷ ಮಾಡ್ತಾರಪ್ಪ, ದುಡ್ಡು ಕೊಡು ಅಂತೇಳಿ ಇಸ್ಕೊಂಬರ್ತೀನಿ. ನಾನು ಫಿಕ್ಸ್ ಅಂತ ಫಿಕ್ಸ್ ಕಣ, ಇಸ್ಕೊಂಬರನೇ ಇಸ್ಕೊಂಬರ್ತೀನಿ. ನಮ್ಮ ಅಪ್ಪನ ತಾಯಿ, ನಮ್ಮ ಅಪ್ಪ ನಂಗೆ ಮಾಡಲ್ಲ ಕಣ, ಕೊಡ್ತತೆ. ಹುಡುಗರು ಏನೋ ಮಾಡ್ಕೊಂತಾರೆ ಹೊಸ ವರ್ಷ ಅಂತ. ಹಿಂದಿನ ಸರಿನೂ ನಮ್ಮ ಅಪ್ಪ ಐವತ್ತು ರೂಪಾಯಿ ಕೊಟ್ಟಿದ್ದು ಗೊತ್ತೇನು? ಹ್ಞೂ ಕಣಪ್ಪ, ನಮ್ಮ ಮನೆಗೆ ನಮ್ಮ ಅಪ್ಪ ಅಮ್ಮ ಏನು ಅನ್ನಲ್ಲ, ಕೊಡ್ತಾರೆ. ಹಿಂದಿನ ಸರಿ ಕೇಕ್ ಕಟ್ ಮಾಡಿದ್ವಿ ನಾವು ಮನೆಗೆ. ಈ ಸರಿ ಏನು ಮಾಡ್ತಾರೋ ಗೊತ್ತಿಲ್ಲ ನಮ್ಮ ಅಪ್ಪ. ನಾನು ಹುಡುಗರ ಜೊತೆಗೆ ಹೋಗ್ತೀನಪ್ಪ, ನನಗೆ ದುಡ್ಡು ಕೊಡು ಅಂತ ಕೇಳ್ತೀನಿ, ಆ, ಕೊಟ್ಟೆ ಕೊಡ್ತದ ಕಣ, ಇಸ್ಕೊಂಬರ್ತೀನಿ. ಎಲ್ಲರೂ ಮಾಡೋಣ್ರಿ ತಡ್ರಿ ಪಾರ್ಟಿನ ಹೊಸ ವರ್ಷದ್ದು. ಲೇ ಮಂಜ, ನಾವೆಲ್ಲ ಇಸ್ಕೊಂಬರ್ತೀವಿ, ನೀನೇನ ಇಸ್ಕೊಂಬರಲ್ಲ? ಯಾಕೆ ಹಂಗೆ ನಿಂತ್ಕೊಂಡಿದ್ಯಾ? ಮಾತಾಡಲೇ.
ಅಯ್ಯೋ, ಏನ್ ಮಾತಾಡೋಣಪ್ಪ? ನಮ್ಮ ಅಪ್ಪನ್ ಕೇಳಿದ್ರೆ ಕೊಡಲ್ಲ, ನಮ್ಮಮ್ಮ ಬೈತತಿ. ನಮ್ಮ ಅಜ್ಜಿ ಹತ್ರ ಕೇಳ್ಬೇಕು ನೋಡು ಅಷ್ಟೇ, ಇಲ್ಲ ನಮ್ಮ ಅಜ್ಜಿನ ಹತ್ರ ಕೇಳ್ಬೇಕು.
ಹೋಗಲೇ, ಯಾರು ತಗಾದ್ರು ಇಸ್ಕೊಂಬ, ನಮಗೆ ದುಡ್ಡು ಇಸ್ಕೊಂಬರ್ಬೇಕಷ್ಟೇ ಪಾರ್ಟಿ ಮಾಡಕ್ಕೆ. ದುಡ್ಡು ಇಸ್ಕೊಂಬಂದಿಲ್ಲ ಅಂದ್ರೆ ನಿನ್ ಪಾರ್ಟಿಗೆ ಬರಂಗಿಲ್ಲಪ್ಪ, ಮನೆಗೆ ಕೂತ್ಕೊಂಬಿಡು ನಿಮ್ಮ ಅಜ್ಜಿ ಇಲ್ಲ ನಿಮ್ಮ ಅಜ್ಜನ ಜೊತೆ ಅಷ್ಟೇ ನಾವು ಹೇಳೋದು.
ಇಸ್ಕೊಂಬರ್ತೀನಿ ಬಿಟ್ರು, ಯಾಕೆ ಹಂಗ್ ಮಾಡ್ತೀರಾ? ಏ- ಏನ್ ಮಾಡ್ರಿ ಹೇಳ್ರಿ ಪಾರ್ಟಿನ.
ಏ ಎಲ್ಲರೂ ದುಡ್ಡು ಹಾಕಿ ಎಷ್ಟಾಕತ್ತೆ ಅಷ್ಟು ನೋಡಿ ಕೇಕ್ ತಂದು ಕಟ್ ಮಾಡೋಣ್ರಿ ಕಣ. ಕೇಕ್ ಕಟ್ ಮಾಡಿ ಅದ್ರ ಜೊತೆಗೆ ಖಾರ ತಗೊಂಬರ್ರನ್ರಿ, ಖಾರ ತಿನ್ನನ್ರಿ ಎಲ್ಲರೂ.
ಲೇ, ಕೇಕ್ ಎಷ್ಟು ತರದು? ಮತ್ತೆ ಖಾರ ಎಲ್ಲರಿಗೂ ತರಕ್ಕಾಗತ್ತೆ ದುಡ್ಡು?
ಹ್ಞೂ ಕಣ, ಆಗ್ತತೆ, ಅದಕ್ಕೇನೂ ಆಗಲ್ಲ. ಐವತ್ತು ರೂಪಾಯಿ ಹಾಕಿದ್ರೆ ಎಷ್ಟು ಆಕತ್ತೆ ಹೇಳಿ ನೋಡೋಣ. ಅವರು ಇನ್ನು ಹುಡುಗರು ಬರೋರು ಇರ್ತಾರೆ, ಅವರು ನನ್ನ ಮಕ್ಕಳು ಬರಲ್ಲ ಅಂತಂದರೆ ಅವ್ರಿನ್ನು ಎಲ್ಲೆಲ್ಲ ಕುತ್ಕೊಂಡಿದ್ದಾರೆ. ಈಗ ಅವರಿಗೂ ಹೇಳ್ಬೇಕು, ಅವರೆಲ್ಲರೂ ದುಡ್ಡು ಹಾಕಿದ್ರೆ ಭಾಳ ಆಕತೆ. ಒಂದು ಕೆ ಜಿ ಕೇಕು, ಒಂದು ಕೆ ಜಿ ಖಾರ ತಂದ್ಬಿಟ್ರೆ ಮಸ್ತ್ ಪಾರ್ಟಿ ಮಾಡ್ಬೋದು. ಏನಂತೀರ?
ಹ್ಞೂ ಕಣ, ಮಾಡ್ಬೋದು. ಮತ್ತೆ ಎಲ್ಲಿ ಹೊಲ್ದಾಗ ಮಾಡೋಣ ಇಲ್ಲ ಊರ್ ಮುಂದೆ ಮಾಡೋಣ್ರ?
ಲೇ, ನ್ಯೂ ಇಯರ್ನ ಹೋಗಿ ಹೊಲ್ದಾಗ ಸೆಲೆಬ್ರೇಟ್ ಮಾಡೋದೆ ಮಂಗ, ನಮ್ಮ ಓಣೆಗೆ ಊರಾಗೆ ಸೆಲೆಬ್ರೇಟ್ ಮಾಡೋದು ರಾತ್ರಿ ಹನ್ನೆರಡು ಗಂಟೆಗೆ, ಆಯಿತಾ? ಕೇಕೆಲ್ಲ ಕೊಯ್ದು ಜೋರಾಗೆಲ್ಲ ಡ್ಯಾನ್ಸ್ ಮಾಡಿ ಖಾರ ತಿಂದು ಮನೆ ಕಡೆಗೆ ಹೋಗೋದಪ್ಪ ಅಷ್ಟೇ.
ಓ, ಮತ್ತೆ ಹಂಗಿದ್ರೆ ಡಿ ಜೆ ಹಾಕ್ಸನನ್ರ, ತರನ್ರ ಡಿ ಜೆಗೆ ಹೇಳನ್ರ.
ಕೇಕ್ ಖಾರ ತರಕ್ಕೆ ದುಡ್ಡು ಹಾಕತಿಲ್ಲ ಅಂತ ಡೌಟ್ ಐತೆ, ಇನ್ನು ಡಿ ಜೆ ತರ್ತೀಯ ನಿನ್ನಲೇ?
ಅಲ್ಲಲ್ಲೇ, ಇದು ಬ್ಲೂಟೂತ್ ಸ್ಪೀಕರ್ ಬರ್ತತ್ತಲ್ಲ, ಅದು ಯಾರ ಮನೆಗನ ಇದ್ರೆ ತಂದು ಸಾಂಗ್ ಕುಣಿಯೋದಪ್ಪ ಜೋರಾಗ ಅಷ್ಟೇ.
ಓ ಹಂಗಾ? ಹ್ಞೂ, ಸರಿ ಸರಿ ಆಯಿತು, ಕುಣಿ ಅಂತ ಹೇಳ್ರಿ. ಯಾರ ಮನೆಗೈತೆ ಬ್ಲೂಟೂತು ಹುಡ್ಕ್ಯಂಬರನ್ರಿ, ಹುಡ್ಕ್ಯಂಬಂದು ಇಸ್ಕೊಂಬರನ್ರಿ, ಸರಿನಾ? ಒಂದು ಅರ್ಧ ಗಂಟೆ ಸಾಕಲ್ಲ ಡ್ಯಾನ್ಸ್ ಮಾಡೋಕ್ಕೆ.
ಹ್ಞೂ ಕಣಪ್ಪ, ಮತ್ತೆ ಊರ ಓಣಗಿರೋರಿಗೆಲ್ಲ ಡಿಸ್ಟರ್ಬ್ ಆತಂದ್ರೆ ಮತ್ತೆ ಬೇಡಪ್ಪ ಬೇಡ, ಅವೆಲ್ಲ ಇದು ರಾಡಿಗಳಕ್ಕವೆ ಜಗಳ ಮಾಡಿ ಮತ್ತೆ ಹುಡುಗರು ಇಷ್ಟು ಈ ವಯಸ್ಸಿಗೆ ಹೆಂಗೆ ಮಾಡಿದ್ದಾರೆ ಅನ್ನಂಗೆ ಆಗ್ಬಾರ್ದು. ಒಂದು ಅರ್ಧ ಗಂಟೆ ಕುಣಿದ್ಬಿಟ್ಟು ಕೇಕ್ ಎಲ್ಲ ಕಟ್ ಮಾಡಿ ಖಾರ ತಿಂದು ಮನೆಗೆ ಹೋಗಿ ಮಕ್ಕನದು ಅಷ್ಟೇ ನೋಡ್ರಪ್ಪ.
ಅಯ್ಯಯ್ಯಯ್ಯಯ್ಯ, ಲೇ ಮುಚ್ಚಿಡಲೇ ಬಾಯಿ ಸಾಕು. ಬರೇ ಹೊಸ ವರ್ಷ ಅಂದಡಿಗೆ ಕೇಕ್ ಕಟ್ ಮಾಡೋದು, ಖಾರ ತಿನ್ನೋದು, ಕುಣಿಯೋದು, ಮಕನದಂತೆ. ಲೇ, ಇವೆಲ್ಲ ಬೇಡ ಕಣ್ರಿ. ನಾವೇನಾರ ಹೊಸ ವರ್ಷನ ಬೇರೆ ತರ ಸೆಲೆಬ್ರೇಟ್ ಮಾಡೋಣ್ರಿ. ಅಯ್ಯ ನಿನ್ನ, ಕೇಕ್ ಕಟ್ ಮಾಡೋದವೆಲ್ಲ ಏನ್ರ?
ಹ್ಞೂ ಸರಿ ಆಯಿತು, ನೀನು ಯಾವ ಥರ ಪ್ಲಾನ್ ಮಾಡ್ಬೇಕಂತಿದೀಯ ಹೇಳಪ್ಪ ನಮ್ಗೆ, ನಿನ್ನ ಪ್ಲಾನ್ ಏನಂತ. ನಾವೇನೋ ಹಂಗೆ ಮಾಡ್ಬೇಕು ಅನ್ಕೊಂಡಿವಪ್ಪ, ಕೇಕ್ ಕಟ್ ಮಾಡಿ ಕುಣಿಯೋದು ಅಂತ. ನೀನೇನು ಅಂತ ಹೇಳ್ತೀಯ ಹೇಳು, ನಿಂದು ಏನೋ ಇದೆ ಹೇಳ್ಬಿಡತ್ತೆ.
ಅಲ್ಲಲ್ಲಿ ಚೊಟಡನು, ಕೇಕ್ ಕಟ್ ಮಾಡೋದು, ಕುಣಿಯೋದು, ತಿನ್ನೋದು ಇವೆಲ್ಲ ಬೇಡ ಕಣ್ರ. ಎಲ್ಲಾರು ಮಾಡೋ ಥರ ನಾವು ಮಾಡಿದ್ರೆ ಹೆಂಗ್ ಹೇಳ? ನಾವು ದುಡ್ಡು ಕಲೆಕ್ಟ್ ಮಾಡಿ ಏನಾದ್ರೂ ಅದನ್ನೇ ಕೇಕ್ ತಗೊಳ್ಳೋಣ, ಅದನ್ನೇ ಖಾರ ತಗೊಳ್ಳೋಣ. ನಾವು ಓಣೆಗೆ ಕುಣಿಯೋದು ಬೇಡ ಕಣ್ರ. ಹೋಗಿ ಅದನ್ನ ಅನಾಥಾಶ್ರಮಕ್ಕೆ, ಸರಿನಾ, ಹೋಗಿ ಅಲ್ಲಿ ಕೇಕ್ ಕಟ್ ಮಾಡಿ ಅವರಿಗೆ ಹಂಚ್ ಬರೋಣ, ಸರಿನಾ?
ಬಾರಿ ಬಿಡಲ್ಲ ಮಂಜ ನೀನು, ಇಂಥವೆಲ್ಲ ಪ್ಲಾನ್ ಎಲ್ಲಿಂದ ಬರ್ತಾವ ನಿನಗೆ? ಹ್ಞೂ ಸರಿ ಕಣ್ರಪ್ಪ, ಆಯಿತು, ಹಂಗೆ ಮಾಡನ್ರಿ. ಅನಾಥಾಶ್ರಮಕ್ಕೆ ಹೋಗಿ ಕೇಕ್ ಕಟ್ ಮಾಡಿ ಕೇಕು ಖಾರ ಅವರಿಗೆಲ್ಲ ಕೊಟ್ಟು ಬರನ್ರಿ. ಮತ್ತೆ ಎಲ್ಲರೂ ಹೋಗಿ ನಿಮ್ಮ ನಿಮ್ಮ ಮನೆಗೆ ದುಡ್ಡು ಇಸ್ಕೊಂಡು ಬಂದ್ಬಿಡ್ರಿ, ಸರಿನಾ? ಅಲ್ಲಿ ಬೇಕ್ರಿ ಹತ್ರ ಕೇಕ್ ಆರ್ಡರ್ ಮಾಡೋದೈತೆ, ಮತ್ತೆ ಗಡ ಗಡ ಹೋಗಿ ದುಡ್ಡು ಇಸ್ಕೊಂಬರೋಗ್ರಿ. ಹ್ಞೂ ಕಣಪ್ಪ, ಆಯ್ತು, ಹಂಗೆ ಮಾಡೋಣ ಬಿಡ್ರ. ಕುಣಿಯೋದು ಬೇಡ, ಏನು ಬೇಡ.
ಹ್ಞೂ ಸರಿ ಕಣ್ರಪ್ಪ, ಆಯಿತು. ದುಡ್ಡು ಇಸ್ಕೊಂಡು ಎಲ್ಲಿಗೆ ಬರ್ಬೇಕಾ?
ಅಲ್ಲಿ ಬೇಕ್ರಿ ಹತ್ರಕ್ಕೆ ಬಂದ್ಬಿಡ್ರ, ಅಲ್ಲಿ ನಾನು ಮಂಜ ಆರ್ಡ್ರ್ ಮಾಡ್ತೀವಿ. ಆ, ಏ ಮಂಜ, ನೀನೇ ಗಡ ಗಡ ಹೋಗಿ ಇಸ್ಕೊಂಬರಾಗ ದುಡ್ಡು, ನಾನು ಹೋಗಿ ಅಲ್ಲಿ ಬೇಕ್ರಿ ಹತ್ರ ಇಸ್ಕೊಂಬರ್ತೀನಿ, ಅಲ್ಲಿರ್ತೀನಿ ಬಾ.
ಹ್ಮ್ ಸರಿ ಕಣಪ್ಪ, ಆಯ್ತು ನಡೀರಿ ಹೋಗೋಣ ಮನೆ ಕಡೆಗೆ. ಅಯ್ಯೋ, ನಮ್ಮ ಮನೆಗೆ ನನ್ನ ದುಡ್ಡು ಯಾರ ತಗ ಕೇಳ್ಬೇಕಪ್ಪ? ನಮ್ಮ ಅಜ್ಜಿನೇ ಕೇಳೋಣ, ಕೊಡ್ತತೆ. ಏನೋ ಒಂದು ಮಾಡಿ ಹೇಳಿ ಇಸ್ಕೊಂಬರ್ಬೇಕು.
ಅಮ್ಮ ಅಮ್ಮ, ಅಜ್ಜಿ ಯಾಕ ಮಕ್ಕಳತ್ತ ಅಮ್ಮ? ಪಾಪ ಒಂದ್ ಲೋಟ ಟೀ ಮಾಡ್ಕೊಂಡ್ ಕೊಡ್ಬೇಕಿಲ್ಲ ನಮ್ಮ.
ಹ್ಞೂ, ಬರೇ ನಾನು ಅದೇ ಬದುಕು ಮಾಡ್ಕೊಂತ ಕುತ್ಕೊಂಡ್ ತರೆಪ್ಪ. ಕಾಪಿ ಮಾಡಿದೆ, ಟೀ ಮಾಡಿದೆ ಅಂತ ಬರೀ ನಿಮ್ಮ ಅಜ್ಜಿಗೆ. ಏನೋ ಮಕ್ಕಂಡದಳು ಬಿಡು, ಮಕ್ಕಂಡ್ಲಿ, ಎಬ್ಸ್ಬೇಡ. ಮತ್ತೆ ಸುಮ್ಮನೆ ಕೇಳಕ್ಕಾಗಲ್ಲ ರಾಡಿಗಳ್ನ ಅಂತ ಕುತ್ಕೊಳಲ್ಲ ಏನಿಲ್ಲ ನಿಮ್ಮ ಅಜ್ಜಿ.
ಅಯ್ಯೋ, ನಾನೇನು ಎಬ್ಸಿ ದುಡ್ಡು ಕೇಳೋಣ ಅಂತ ಬಂದ್ರೆ ಅದಕ್ಕೆ ಟೀ ಕೊಡೋಣ ಅಂದ್ರೆ ನಾನು ನೋಡಿದ್ರೆ ಹಿಂಗಂತಾಳಗಪ್ಪ. ಸುಮ್ಮನೆ ಎದ್ದಾಳ್ಸ್ನ ಅಷ್ಟೇ. ಅಜ್ಜಿ, ಓ ಅಜ್ಜಿ, ಅಯ್ಯೋ ಎದ್ದಾಳಜ್ಜಿ ನಿನ್ನ.
ಏನಪ್ಪ ಮೊಮ್ಮಗನೇ, ಎಲ್ಲೋಗಿದ್ದ ನಿಮ್ಮ ಅಜ್ಜ? ಎಲ್ಲೋತು?
ಗೊತ್ತಿಲ್ಲ ಕಣಜ್ಜಿ, ನಾನು ಆ ತಾತನ ಜೊತೆ ಹೋಗಿಲ್ಲ. ಆ ಅಜ್ಜ ಎಲ್ಲೋತೇನೋ ಗೊತ್ತಿಲ್ಲ ನನಗೆ.
ಅಯ್ಯಯ್ಯೋ, ನಿಮ್ಮ ಅಜ್ಜನ ಕಾಲುಗಳು ಅಂತ ನಿಂತ್ಕೊಳಲ್ಲ ಬಿಡಪ್ಪ. ಒಂದು ಐದು ನಿಮಿಷ ಮನೆ ಕುತ್ಕೊಳಲ್ಲ. ತಿರುಗು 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 ತಿರುಗ್ತಾನ ನೋಡಪ್ಪ ನಿಮ್ಮ ಅಜ್ಜ. ಅದೆಲ್ಲಿ ಹೋಗ್ತಾನೋ ಎಲ್ಲಿ ಬರ್ತಾನೋ.
ಅಜ್ಜಿ ಎದ್ದಾಳಜ್ಜಿ ನೀನು?
ಎದ್ದಿದ್ದೀನಲ್ಲ, ಹೇಳಪ್ಪ ಏನು?
ಅಲ್ಲ ಕಣಜ್ಜಿ, ಎದ್ದು ಸರಿಯಾಗಿ ಕುತ್ಕೊಳ್ಳಜ್ಜಿ, ಏನೋ ಮಾತಾಡ್ಬೇಕು ನಿನ್ ಬಗ್ಗೆ.
ಹಾಂ, ಅದೇನು ಹೇಳಪ್ಪ, ಮಕ್ಕನಕ್ಕೂ ಬಿಡಲ್ಲಲ್ಲ ಮಾರಾಯ ನೀನು. ಒಂದು ಸ್ವಲ್ಪ ಹೊತ್ತು, ಒಂದು ಕ್ಷಣ ಹೊತ್ತು ಮಕ್ಕನ ಅಂತ ಮಕ್ಕಂಡಿದ್ದೀನಿ, ಅಲ್ಲೇ ಬಂದು ಎಬ್ಸಿಬಿಟ್ಟೆ ನೋಡಲ್ಲ.
ಅಯ್ಯೋ ಏನಿಲ್ಲ ಕಣಜ್ಜಿ, ಬಾಳ ಹೊತ್ತಾತೇನ ಅಂತ ಹೇಳಿ ನಾನು ಎಬ್ಸಿದೆ ಅಷ್ಟೇ. ಏನೇನ್ ಮಕ್ಕಳಿಯ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ, ಕಣ್ಣು ಮುಚ್ಕೊಂಡಿದ್ದೆ ಅಷ್ಟೇ ಅನ್ಕೊಂಡಿದ್ದೆ.
ಏನು ಮಾಡ್ತಿ ಬಿಡಪ್ಪ, ಭಾರಿ ತಲೆನೋವು ಬಂದ್ಬಿಡತ್ತಪ್ಪ ಬೆಳಗ್ಗೆಯಿಂದ, ತಡ್ಕನಕ್ಕಾಗಂಗಿಲ್ಲ. ಅಷ್ಟು ತಲೆನೋವು ಅಂದ್ರೆ ತಲೆನೋವು. ಅದಕ್ಕೆ ಏನು ಮಾಡೋಣ ಅಂತ ಸುಮ್ಮನೆ ಉಳ್ಕೊಂಡಿದ್ನಪ್ಪ.
ಅಯ್ಯೋ ಮತ್ತೆ ಅಜ್ಜಿ, ನೀನು ಅಮ್ಮನ್ ತೆಗೆ ಟೀ ಮಾಡ್ಸ್ಕೊಂಡಿಲ್ಲ ಕಾಫಿ ಮಾಡ್ಸ್ಕೊಂಡು ಕುಡಿಬೇಕು ತಾನೆ, ಹೋಗೋದು ತಲೆನೋವು.
ಅಯ್ಯೋ, ಆಗ್ಲೆಲ್ಲ ಏನು ಕೇಳನ್ ಬಿಡಪ್ಪ ನಿಮ್ಮ ಅಮ್ಮಂತಾಗೆ. ಆವಾಗಲೇ ಮಾಡ್ಕೊಂಡು ಕೊಟ್ಟಿದ್ಲು ಬೆಳಿಗ್ಗೆ, ಈಗ ಮತ್ತೆ ಏನು ಕೇಳನ್ ಬಿಡಪ್ಪ. ಅವಳೇನೋ ಕೆಲಸ ಮಾಡ್ತಾಳೆ, ಮತ್ತೆ ನಾನು ಟೀ ಕೇಳಿದ್ರೆ ಇದು ಅನ್ಸುತ್ತೆ, ಅದಕ್ಕೆ ಸುಮ್ಮನೆ ಕೂತ್ಕೊಂಡಿದ್ದೀನಿ ನೋಡಪ್ಪ.
ಅಜ್ಜಿ, ನೀನು ಟೀ ಮಾಡ್ಸ್ಕೊಂಬಂದು ಕೊಡ್ಲೇನ ಅಜ್ಜಿ ಅಮ್ಮನ್ ತೆಗೆ? ಏನೋ ಒಂದು ಹೇಳಿ, ನಾನು ಅಜ್ಜಿಗಂತ ಹೇಳಲ್ಲ, ನಾನು ಏನು ಮಾಡ್ಸ್ಕೊಂಬರ್ಲ ನಿನಗೆ? ಪಾಪ ತಲೆನೋವು ಅಂತ ಹೇಳ್ತಿದೀಯಾ, ಕುಡಿ ಅಜ್ಜಿ, ನೀನು ಚೆನ್ನಾಗಿರ್ಬೇಕು.
ಅಯ್ಯೋ, ನನ್ನ ಮೊಮ್ಮಗಗೆ ನನ್ನ ಮೇಲೆ ಎಷ್ಟು ಪ್ರೀತಿಯಪ್ಪ ಅಲ್ಲ. ಏನು ಬಿಡಪ್ಪ, ನೀನು ಯಾಕೆ ಬೈಸ್ಕೊಂತೀಯ ಅವಳ ಹತ್ರ ಹೋಗಿ? ನನಗೋಸ್ಕರ ಟೀ ಮಾಡ್ಸ್ಕೊಂಬರ್ತೀನಿ ಅಂತ ಹೇಳ್ತಿಲ್ಲ, ಸಾಕು ಬಿಡಪ್ಪ, ಅವಳೇ ಮಾಡ್ಕೊಂಡು ಕೊಡ್ತಾಳೆ ಆಮೇಲೆ. ನೀನು ಕುತ್ಕೋಬಾರಪ್ಪ ಈ ಕಡೆಗೆ.
ಅಯ್ಯ ಅಜ್ಜಿ, ಕುತ್ಕೊಳದಿರ್ಲಿ, ನನಗೊಂದು ಇದು ಬೇಕಿತ್ತು, ಕೊಡ್ತೀಯ ನೀನು?
ಏನು ಬೇಕಪ್ಪ? ಓ, ಅದಕ್ಕೇನು ಟೀ ಮಾಡ್ಸ್ಕೊಂಬರ್ಲ, ಚೆನ್ನಾಗಿರು ಹಂಗೆ ಹಿಂಗೆ ಅನ್ನೋದು ನನಗೆ ಗೊತ್ತಾತು ಹೇಳಪ್ಪ, ನಿನಗೇನು ಬೇಕು ಅದಕ್ಕೆ ಹಿಂಗೆಲ್ಲ ಮಾತಾಡ್ತಿದೀಯ ಅಂತ.
ಅಲ್ಲ ಕಣಜ್ಜಿ, ಅಜ್ಜಿ ಮೇಲೆ ಪ್ರೀತಿ ಹೋಗತ್ತೇನ ಹೇಳಜ್ಜಿ? ಏನೋ ಅಜ್ಜಿ ತಗ ಮೊಮ್ಮಗ ಏನು ಕೇಳ್ಬಾರ್ದ? ಬಿಡಜ್ಜಿ, ಆಯ್ತು ಕೇಳಲ್ಲ, ಹಂಗೆ ಯಾಕೆ ಮಾತಾಡ್ತೀಯ? ಹೋಗ್ತೀನಿ ನಾನು, ಏನು ಮಾತಾಡಲ್ಲ ಕೇಳಲ್ಲ ಬಿಡು.
ಹಂಗಲ್ಲಪ್ಪ, ಏನು ಕೇಳ್ತೀನಿ ಅಂದಲ್ಲ ಕೇಳು, ಅದಕ್ಕೆ ಯಾಕೆ ಇದು ಮಾಡ್ಕೊಂತೀಯ?
ಅಜ್ಜಿ ಮತ್ತೆ ಅಜ್ಜಿ, ಮತ್ತೆ ಅದೇ ಇದು ಬಂತಲ್ಲ ಹೊಸ ವರ್ಷ, ಅದಕ್ಕೆ ಹುಡುಗರೆಲ್ಲ ಸೇರಿ ಪಾರ್ಟಿ ಮಾಡೋಣ ಅಂತ ಇದು ಮಾಡಿದ್ರ. ಅದಕ್ಕೆ ನಾನು ಆ, ಬೇಡ ಅಂತ ಹೇಳ್ದೆ. ಏ ಇಲ್ಲ ಕಣ, ಮಾಡೇ ಮಾಡ್ತೀವಿ, ಆ, ಬಂದ್ರೆ ಬಾ, ಬಿಟ್ರೆ ಬಿಡು, ಹೋಗು ಮನೆಗೆ ದುಡ್ಡು ಇಸ್ಕೊಂಬ ಅಂತ ಕಳ್ಸಿದ್ರು ಕಣಜ್ಜಿ. ದುಡ್ಡು ಇಸ್ಕೊಂಬಂದ್ರೆ ಬಾ, ಇಲ್ಲಾಂದ್ರೆ ಬರಕ್ ಹೋಗ್ಬೇಡ ಅಂದ್ರು. ಅದಕ್ಕೆ ನಾನು ನಿನ್ನ ಹತ್ರ ಕೇಳೋಣ ಅಂತ ಬಂದೆ ಕಣಜ್ಜಿ. ಅಜ್ಜಿ ಪ್ಲೀಸ್ ಕೊಡಜ್ಜಿ, ವರ್ಷಕ್ಕೊಂದೇ ಸರಿ ಬರೋದು. ಇವಾಗ ಪಾರ್ಟಿ ಮಾಡ್ತಾರೆ ಎಲ್ಲ ಹುಡುಗರು, ನಾನು ಒಬ್ಬನೇ ಇಲ್ಲಿ ಕುತ್ಕೊಳಕ್ಕಾಕತ್ತೆ. ನಾನು ಹೋಗ್ತೀನಿ ಕಣಜ್ಜಿ, ಪ್ಲೀಸ್ ಅಜ್ಜಿ.
ಯಾತೆತದ ಮಾತಾಡಿಕೆ ಅಂತ, ಯಾತೆತದ ಮಾಡಿಕೆ ಅಂತ ಏನು ನೀನು? ಹಾಂ, ಮಾಡಕ್ಕೆ ಬದುಕಿಲ್ಲ ನಿನಗೆ. ಮನೆ ಕೂಳ್ತಿನ್ನು, ದುಡ್ಡೇನಕ್ಕೆ? ಆ ಹುಡುಗರ ಜೊತೆಗೆ ಸೇರ್ಕೊಂಡು ಹಾಳಾಗ್ಬಿಟ್ಟಿದೀಯ ಬರ್ತಾ ಬರ್ತಾ ನೀನು. ಹಂಗೆ ಯಾತ್ರ ಪಾರ್ಟಿ, ಯಾತ್ರ ಪಾರ್ಟಿ? ಅಯ್ಯಯ್ಯಯ್ಯ, ಆ ಕೇಕ್ ತಂದು ಮುಷ್ಣಿಗೆಲ್ಲ ಬಳ್ಕೊಂಡು. ಬೇಡ ಬೇಡ, ಏನು ಬೇಡ, ಮನೆಗಿರು ಸಾಕು ನೀನು.
ಅಜ್ಜಿ, ನಾನು ಹೇಳ್ದೆ ಕಣಜ್ಜಿ, ಅವ್ರು ಕೇಕ್ ತಗೊಂಡು ಕಟ್ ಮಾಡಿ ಕುಣಿದು ಡ್ಯಾನ್ಸ್ ಮಾಡನ್ರಿ ಅಂತ ಹೇಳಿದ್ರು. ಅದಕ್ಕೆ ನಾನಿದ್ದು, ಏ ಡ್ಯಾನ್ಸು ಎಲ್ಲ ಏನು ಬೇಡ ಕಣ್ರು, ಕೇಕು ಕಾರು ತಗೊಂಡೋಗಿ ಅನಾಥಾಶ್ರಮಕ್ಕೆ ಹಂಚಿ ಅಲ್ಲಿ ಸೆಲೆಬ್ರೇಟ್ ಮಾಡಿ ಅವ್ರ ಜೊತೆ ಬರನ್ರಿ ಅಂತ ಹೇಳಿದೀನಿ ಕಣಜ್ಜಿ. ಅನಾಥಾಶ್ರಮಕ್ಕೆ ಹೋಗಿ ಅವ್ರಿಗೆಲ್ಲ ಕೊಟ್ಟು ಬರ್ತೀವಿ ಕೇಕು ಖಾರನ, ಅದಕ್ಕೆ ದುಡ್ಡು ಕೊಡಜ್ಜಿ ಪ್ಲೀಸ್ ಅಜ್ಜಿ.
ಅಯ್ಯೋ ಅಯ್ಯೋ, ಈ ವಯಸ್ಸಿಗೆ ಅದೆಂಥ ಯೋಚನೆಪ್ಪ ನಿಂದು? ಹಾಂ, ಅಲ್ಲಿ ಹೋಗಪ್ಪ, ನಿಮ್ಮ ಅಜ್ಜಿನ ತಗ ಹೋಗಿ ಕೇಳಿ ಇಸ್ಕೊಂಡೋಗಿ ಕೊಡೋಗಪ್ಪ. ಅದು ಯಾವ ಅನಾಥಾಶ್ರಮಕ್ಕೆ ಕೊಡ್ತೀರಾ ಕೊಡೋಗ್ರಪ್ಪ. ಪಾಪ ಅಲ್ಲಿ ಇರೋರು ಊಟ ಐತೋ ಇಲ್ಲೋ, ಏನು ಕತೆ ಏನೋ. ಹಾಂ, ಹೋಗಪ್ಪ.
ಹ್ಞೂ ಕಣಜ್ಜಿ, ಪಾಪ ಅವರೆಲ್ಲ ನಿನ್ನ ವಯಸ್ಸಿನಾಗ ಇರ್ತಾರ, ಅವ್ರಿಗೆ ಎದ್ದು ಓಡಾಡಕ್ಕಾಗಲ್ಲ ಏನಿಲ್ಲ. ಪಾಪ ಅವ್ರಿಗೆ ಉಣ್ಣಕ್ಕಿಲ್ದೆ ಏನಿಲ್ಲ. ಅವ್ರ ಅಪ್ಪ ಅಮ್ಮ ಆ, ಹ್ಮ್, ಹೆಂಗಿರ್ತಾರೋ ಏನೋ. ಆ ಮಕ್ಕಳು ನಮ್ಮ ಅಪ್ಪ ಅಮ್ಮ ಅಂದಲೇ ಏನಿಲ್ಲ, ಹಂಗೆ ಹೊರಗೆ ಕಳಿಸಿರ್ತಾರ. ಪಾಪ ಅವ್ರು ಬಂದು ಇಲ್ಲಿರ್ತಾರ ಕಣಜ್ಜಿ.
ಅಲ್ಲಿ ಒಳಗೆ ಮೊನ್ನೆ ಸಂಬಳ ಬಂದದ್ದು ಎರಡು ಸಾವಿರ ರೂಪಾಯಿ ನಿಮ್ಮ ಅವನ ಕೈಗೆ ಕೊಟ್ಟಿದ್ದೀನಿ. ಅದು ಯಾವ ಬಾಕ್ಸ್ನಾಗ ಇಟ್ಟದಳು, ಎಲ್ಲೈತೋ ಕೇಳಿ ಇಸ್ಕೊಂಡು ಹೋಗಪ್ಪ.
ಅಜ್ಜಿ, ಎಷ್ಟು ರೂಪಾಯಿ ಇಸ್ಕೊಂಡು ಹೋಗ್ಬೇಕು ಅಜ್ಜಿ, ನೀನೇ ಹೇಳಜ್ಜಿ.
ಎಷ್ಟು ರೂಪಾಯಿ ಹೇಳಿರಪ್ಪ ನೀವೆಲ್ಲ ಹುಡುಗರು, ಎಷ್ಟು ರೂಪಾಯಿ ಹಾಕ್ಕೊಂಡು ತಗೊಂಡು ಹೋಗ್ಬೇಕಂತ ಅನ್ಕೊಂಡಿದ್ದೀರಾ ಅಷ್ಟು ಇಸ್ಕೊಂಡು ಹೋಗಪ್ಪ, ಆಯಿತು.
ಅಜ್ಜಿ, ನೂರು ರೂಪಾಯಿ ಮಾತಾಡಿದ್ದೀವಿ ಕಣಜ್ಜಿ, ಎಲ್ಲ ಹುಡುಗರು ನೂರು ರೂಪಾಯಿ ಇಸ್ಕೊಂಡು ಹೋಗ್ತೀನಿ ನೋಡಜ್ಜಿ.
ನೂರು ರೂಪಾಯಿನಾ? ಹ್ಞೂ ಸರಿ, ಇಸ್ಕೊಂಡು ಹೋಗಪ್ಪ. ನೀನೇನು ತಿನ್ನಲ್ಲಲ್ಲ, ಪಾಪ ಬೇರೆಯವ್ರಿಗೆ ಸಹಾಯ ಮಾಡೋಕೆ ಇಸ್ಕೊಂಡು ಹೋಗ್ತಿದೀಯ. ಹೋಗಪ್ಪ, ಆಯ್ತು, ಒಳ್ಳೇದಾಗಲಿ.
ಹ್ಞೂ ಸರಿ ಕಣಜ್ಜಿ, ಇಸ್ಕೊಂಡು ನಾನು ಹೋಗಕ್ ಬರ್ತೀನಿ, ಸ್ವಲ್ಪ ಟೈಮ್ ಆಗತ್ತೆ ಮನೆಗೆ ಬರೋದು. ನೀನು ಮ- ಇದು ಅಪ್ಪ ಆ, ಅಜ್ಜ ಬಂದಾಗ ಹೇಳು, ಹುಡುಗ ಅದೇನೋ ಇದಕ್ಕೆ ಹೋಯ್ದಾನೆ ಅಂತ. ಮತ್ತೆ ಅವ್ರಿಲ್ಲಾಂದ್ರೆ ಬಂದಾಗ ನನಗೆ ಬೈತದ ಅಪ್ಪ.
ಹ್ಞೂ ಸರಿ ಕಣಪ್ಪ, ಆಯಿತು, ಹೇಳ್ತೀನಿ. ಅಲ್ಲಿ ನಿಮ್ಮ ಅಮ್ಮನ ತೆಗೆ ದುಡ್ಡು ಇಸ್ಕೊಂಡು ನನಗೆ ಹಂಗೆ ಒಂದು ಲೋಟ ಟೀ ಮಾಡಿಸ್ಕೊಟ್ಟು ಹೋಗಪ್ಪ.
ಅಯ್ಯ ಅಷ್ಟೇ ತಾನೇ ಬಿಡಜ್ಜಿ, ಅದಕ್ಕೆ ಯಾಕೆ ಇದು ಮಾಡ್ತೀಯ? ಒಂದು ಲೋಟ ಮಾಡಿಸ್ಕೊಟ್ಟು ತಕ್ಕೊಂಡು ನಾನು ಹೋಗ್ತೀನಿ ದುಡ್ಡು, ಸರಿನಾ?
ಹ್ಞೂ ಸರಿ ಕಣಪ್ಪ.
ಅಮ್ಮ, ಅಮ್ಮ.